ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ಚುನಾವಣೆ ಖರ್ಚಿಗೆ ಎರಡು ಸಾವಿರ ಹಣ ನೀಡಿದ ದಲಿತ ಮಹಿಳೆ. ಗೃಹಲಕ್ಷ್ಮಿ ಹಣವನ್ನ ಚುನಾವಣೆ ಖರ್ಚಿಗೆ ನೀಡಿದ ಗುಲಾಬಿ ಎನ್ನುವ ಮಹಿಳೆ. ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆಗೆ ಹಣ ನೀಡಿದ ಮಹಿಳೆ. ನಮಗೆ ಸಿದ್ದರಾಮಯ್ಯ ಅವರ ಸರ್ಕಾರ ಬರಲಿ, ಒಂದು ತಿಂಗಳ ಹಣವನ್ನ ನೀಡಿದ ದಲಿತ ಮಹಿಳೆ. ಚುನಾವಣೆಯಲ್ಲಿ ಗೆದ್ದು ಬನ್ನಿ ಅಂತ ಆಶೀರ್ವಾದ. ಶೃಂಗೇರಿ ತಾಲೂಕಿನ ಜಯಪುರದಲ್ಲಿ ನಡೆದ ಘಟನೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕು.
ದಲಿತ ಸಂಘರ್ಷ ಸಮಿತಿಯ ನಾಯಕರು ನಮ್ಮ ಹೆಚ್ಸೆ ಐತಪ್ಪಣ್ಣನ ಮನೆಯವರು, ಕರೆಕ್ಟ್ ಅಲ್ಲ? ನಿಮ್ಮ ಅಡ್ರೆಸ್ ಕರೆಕ್ಟ್ ಹೇಳ್ತಿದ್ದೀನಿ. ಆ ಗುಲಾಬಕ್ಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಘಟಕದ ನಾಯಕಿ. ಹೆಚ್ಸೆಯಲ್ಲಿ ನಮ್ಮ ಒಂದು ಸೀಟನ್ನು ಗೆಲ್ಲಿಕ್ಕೆ ರಜೆಗೌಡ್ರೆ ಕೆಲಸ ಮಾಡಿದವರು ಯಾರು ಇದ್ರೆ ಗುಲಾಬಿ ಅಕ್ಕ. ಆಕೆ ಆಪರೇಷನ್ ಕಮಲ ಅಂತ ಹೇಳಿ ದುಡ್ಡು ತಗೊಂಡೆಲ್ಲ ಹೋದ್ರು. ಈ ಗುಲಾಬಿ ಅಕ್ಕ ನಮ್ ಜೊತೆ ಇದೆ. ಗುಲಾಬಿ ಅಕ್ಕನ ಮಗ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಮಾತ್ರ ಅಲ್ಲ, ಯೂನಿವರ್ಸಿಟಿ ಲೆವೆಲ್ ನಲ್ಲಿ ತಂಡವನ್ನ, ಕಬಡ್ಡಿ ತಂಡವನ್ನ ಪ್ರತಿನಿಧಿತ್ವ ಮಾಡ್ತಕ್ಕಂಥ ವ್ಯಕ್ತಿ. ಈ ಗುಲಾಬಿ ಅಕ್ಕ ಯೋಚನೆ ಮಾಡಿದ್ದಾರೆ, ಜಯಪ್ರಕಾಶ್ ಹೆಗಡೆ ಅವರ ಚುನಾವಣೆ ಖರ್ಚು ವೆಚ್ಚಕ್ಕಾಗಿ ಆಕೆಗೆ ಬಂದಿರತಕ್ಕಂಥ ಒಂದು ತಿಂಗಳ ಗೃಹಲಕ್ಷ್ಮಿಯ ಹಣವನ್ನ ಅವರ ಕೈಗೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಇದು ನಮ್ಮ ಗುಲಾಬಿ ಅಕ್ಕನ ಬದ್ಧತೆ ಅನ್ನುವಂಥದ್ದು. ಇದನ್ನ ಬಿಜೆಪಿ ಅವರು ನೋಡ್ಬೇಕು. ಇದು ನಮ್ಗೆ ಸಿಗ್ತಕ್ಕಂಥ ಭಾರಿ ದೊಡ್ಡ ಆಶೀರ್ವಾದ. ಇದು ಬಡವರ ಬನ್ನಿ ಬನ್ನಿ. ಎಲ್ಲಿ? ಇದು ಬಡವರ ಆಶೀರ್ವಾದ, ಬಡವರು ಕೊಡ್ತಕ್ಕಂಥ ಪ್ರೀತಿ. ಹೇಳಿದ್ರೆ ಇದನ್ನು ನೀವು ಖರ್ಚು ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ, ಇದು ನಿಮ್ಮ ಪಾಲಿಗೆ ಲಕ್ಷ್ಮಿ ಆಗಿರ್ತದೆ ಅನ್ನುವಂಥದ್ದನ್ನ ನಾ ಹೇಳ್ತೀನಿ. ಧನ್ಯವಾದಗಳು ಗುಲಾಬಿ. ಗುಲಾಬಕ್ಕ ಅವರೇ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿ ಅಲ್ಲ, ನವೀನ್ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿ ಅಲ್ಲ, ಹಾಗೆ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿ. ಇದು ಜನರ ನಡುವೆ ಇರ್ತಕ್ಕಂಥ.